ಸ್ಟೇಜ್ ಗಂಟ ನಾರಾಯಣಗೌಡ ಈ ತನಕ ಸೆಟ್ ಮಣ್ಣು ಸ್ಟೇಜ್ ಸ್ಟೇಜ್ ಫುಲ್ ಸೆಟ್ ಮಣ್ಣು.
ಪಿ ಡಬ್ಲ್ಯೂ ಡಿ ಮಂತ್ರಿಗಳು, ಲೋಕೋಪಯೋಗಿ ಇಲಾಖೆಯ ಮಂತ್ರಿಗಳು, ಹಿರಿಯರು ಸತೀಶ್ ಜಾರಕಿಹೊಳಿ ಅವರು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ನಲವತ್ತು ನಲವತ್ತೈದು ವರ್ಷಗಳ ಬೇಡಿಕೆ ಆಗಿರುವಂಥ ಒಂದು ಐತಿಹಾಸಿಕ ಬ್ರಿಡ್ಜನ್ನು ಮಾಡೋ ಅಂಥದ್ರಲ್ಲಿ ನನಗೆ ಅನುದಾನವನ್ನು ಕೊಡ್ತಾರೆ. ಏಳು ಕೋಟಿಯಷ್ಟು ಅನುದಾನವನ್ನು ಕೊಡ್ತಾರೆ. ಇದು ನತ್ತ, ಕಳ್ಳಿಕೊಪ್ಪ, ನಲ್ಲೂರು ಮುಗಿಸ್ಕೊಂಡು ಎರಡು ಬ್ರಿಡ್ಜಸನ್ನು ಮಾಡೋ ಬೇಡಿಕೆ ಇತ್ತು. ಒಂದು ಹತ್ತರಿಂದ ಹದಿನೈದು ಊರುಗಳಿಗೆ ನನ್ನ ಕ್ಷೇತ್ರದಲ್ಲೇ ಸಂಪರ್ಕಕ್ಕೆ ಸಮಸ್ಯೆ ಆಗ್ತಾಯಿತ್ತು. ಮಳೆ ಜಾಸ್ತಿ ಬಂದಾಗ ಓದೋ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಹಾಸ್ಪಿಟಲ್ಗೆ ಹೋಗಲಿಕ್ಕೆ, ಹಿರಿಯರು, ಯಾರೇ ನಾಗರಿಕರು ಓಡಾಡಲಿಕ್ಕೆ ಸಮಸ್ಯೆ ಆಗಿರುವಂಥದ್ದು. ಒಂದು ಎರಡು ಮೂರು ತಿಂಗಳು ಈಗ ಈ ರಸ್ತೆ ಬಳಸಬೇಕು ಅಂದರೆ ಪ್ರತಿ ಸತಿ ಬೈಕೊಂಡು ಓಡಾಡಿದ್ದಾರೆ. ಇದು ಒಂದು ಮೂವತ್ತು ವರ್ಷದ ಬೇಡಿಕೆ ಕೂಡ ಆಗಿತ್ತು ಸಾರ್ವಜನಿಕರಲ್ಲಿ. ಮತ್ತು ಈ ಭಾಗದ ಗೊಲ್ಲಹಳ್ಳಿ ಪಂಚಾಯತಿ ಇರ್ಬೋದು, ಹುಲ್ಕೂರು ಪಂಚಾಯತಿ ಇರ್ಬೋದು, ಮತ್ತು ಈ ಕಡೆಯಿಂದ ಮುಳಬಾಗಿಲಿಗೆ ಆ ಕಡೆ ಆವಣಿ ಕಡೆ ಹೋಗುವಂಥವ್ರಿಗೂ ಈ ರಸ್ತೆ ಮಾರ್ಗ ಬೇಕಾಗಿತ್ತು. ಮತ್ತು ಬ್ರಿಡ್ಜಿನ ಅವಶ್ಯಕತೆ ಜಾಸ್ತಿ ಇತ್ತು. ಈ ಒಂದು ಕಳೆದ ಒಂದು ನಾಲ್ಕೈದು ವರ್ಷಗಳಿಂದ ಮಳೆ ಜಾಸ್ತಿ ಆದಾಗ ಅನಾನುಕೂಲನೇ ಭಾಳ ಸತಿ ಆಯಿತು. ನಾನು ಕಳೆದ ಸರ್ಕಾರದಲ್ಲಿ ನಾನು ಅನುದಾನದ ಬೇಡಿಕೆ ಇಟ್ಟಾಗ ಕೊಟ್ಟಿರಲಿಲ್ಲ. ಅದಾದಮೇಲೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದ ತಕ್ಷಣ ನಾನು ಸರ್ಕಾರದ ಮುಂದೆ ಆ ಪ್ರಸ್ತಾವನೆ ಇಟ್ಟಾಗ ಬೇರೆ ಯಾರೇ ಮಂತ್ರಿ ಆಗಿದ್ದರೂ ಕೂಡ ಅನುದಾನ ಕೊಡ್ತಾ ಇರಲಿಲ್ಲ. ಆ ಪರಿಸ್ಥಿತಿ ಇತ್ತು ನಮಗೆ. ಆ ಸಂದರ್ಭದಲ್ಲಿ ನನಗೆ ಕರೆದು ಗೌರವ ಕೊಟ್ಟು, ಇಂಥ ಸಮಸ್ಯೆ ಇದೆ, ಹೆರಿಗೆ ಹೆಣ್ಮಕ್ಳನ್ನ ನಾನು ಏನಾದರೂ ಎಮರ್ಜೆನ್ಸಿ ಇದ್ದರೆ ಒಂದು ಆಟೋ ಬರಲ್ಲ, ಆ್ಯಂಬುಲೆನ್ಸ್ ಬರಲ್ಲ, ಇಂಥ ಸಮಸ್ಯೆ ಇರುವಂಥ ಜಾಗಕ್ಕೆ ಹೇಗಾದರೂ ಮಾಡಿ ಅನುದಾನ ಕೊಡಿ ಅಂದರೆ ಸದನದಲ್ಲಿ ಅವರು ಆ ಮಾತನ್ನ ಕೇಳಿಸ್ಕೊಂಡ್ಮೇಲೆ ಅದರಲ್ಲಿ ಬರೆದ್ರು. ಅದಾದಮೇಲೆ ತುಂಬ ಕಷ್ಟ ಆಯಿತು ಅನುದಾನ ಅವ್ರು ಮಾಡಲಿಕ್ಕೆ. ಮಾತು ಕೊಟ್ಟಿದ್ದೀನಿ, ಅವ್ರಿಗೇನೋ ಸಮಸ್ಯೆ ಇರೋದಕ್ಕೆ ಆ ಹೆಣ್ಮಗು ಆ ಕೆಲಸನ ಪರ್ಟಿಕ್ಯುಲರಾಗಿ ಕೇಳ್ತಾ ಇದ್ದಾರೆ ಅಂತ. ಮತ್ತು ಊರುಗಳಲ್ಲೂ ನಾನು ಮಾತು ಕೊಟ್ಟಿದ್ದೆ, ಇದನ್ನು ಕ್ವಾಲಿಟಿ ವರ್ಕ್ ಮಾಡಿಸ್ತೀನಿ, ಇಂಥದ್ದೇ ಅನುದಾನದಲ್ಲಿ ಮಾಡಿಸ್ತೀನಿ, ಕಡಿಮೆ ಅನುದಾನ ಯಾವುದೂ ತರಲ್ಲ, ಎರಡೂ ಕಡೆ ಮಾಡಿಸ್ತೀನಿ, ಒಂದು ಕೆಲಸ ಅಥವಾ ಅರ್ಧಂಬರ್ಧ ಕೆಲಸ ಮಾಡಿ ಬಿಡಲ್ಲ ಅಂತ. ನಂಬಿಕೆ ಬರಲಿಲ್ಲ. ಭಾಳ ಸತಿ ನಾನು ಊರುಗಳಿಗೆ ಹೋದಾಗ ಪದೇ ಪದೇ ಕೇಳ್ತಾಯಿದ್ರು. ಏಳು ಕೋಟಿ ಏಳು ಕೋಟಿ ಐವತ್ತು ಲಕ್ಷದಲ್ಲಿ ಇದು ಕೆಲಸ ಆಗಿರೋದು. ರೋಡು ಕೂಡ ಅದು ಆಲ್ಮೋಸ್ಟ್ ಇದು ಹತ್ತು ಕೋಟಿಯ ಕೆಲಸ ಇವತ್ತು ಉದ್ಘಾಟನೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ನನಗೆ ಖುಷಿ ಇದೆ, ಇಡೀ ಜಿಲ್ಲೆಯಲ್ಲಿ ಯಾರೇ ಒಬ್ಬರು ಕ್ಯಾಬಿನೆಟ್ ದರ್ಜೆಯಲ್ಲಿರುವಂಥ ಮಂತ್ರಿಗಳು ನಮ್ಮ ಥರ ಗಡಿ ಭಾಗದಲ್ಲಿ ಇಲ್ಲಿನ ಸಮಸ್ಯೆಗಳಿಗೆ ಸ್ಪಂದಿಸ್ಬಿಟ್ಟು ಬರ್ತಾ ಇರೋದು ಐವತ್ತು ವರ್ಷದ ಚರಿತ್ರೆಯಲ್ಲಿ ಇದೆ ಮೊದಲನೇ ಬಾರಿಗೆ. ನಾವು ನಮ್ಮ ಕಾರ್ಯಕರ್ತರು, ಮುಖಂಡರು ಸೇರಿ ಅವರಿಗೆ ಗೌರವ ತೋರಿಸ್ಬೇಕು ಅನ್ನುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬೇರೆ ಇನ್ನೇನೂ ಪ್ರಚಾರ ಅಲ್ಲ. ಕಾರ್ಯಕರ್ತರು, ಈ ಭಾಗದ ರೈತರು, ಬಡವರು ಯಾರಿದ್ದಾರೆ ಇದರ ಉಪಯೋಗ ಪಡೆಯುವಂಥವ್ರು ಅವ್ರನ್ನ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರಿಗೆ ಗೌರವ ತೋರಿಸ್ಬೇಕನ್ನುವಂಥದ್ರ ಬಗ್ಗೆ ಇವತ್ತು ರೂಪುರೇಷೆಗಳು ಹೇಗಿರಬೇಕು ಅಂತ ಮೊದಲು ಡೇಟ್ ಕೊಟ್ಟಾಗ ಗುರುವಾರ ಬರ್ತೀವಿ ಅಂದಿದ್ದಾರೆ. ಗುರುವಾರ ಕ್ಯಾಬಿನೆಟ್ ಬಂದಿದ್ರಿಂದ ಶುಕ್ರವಾರಕ್ಕೆ ಕನ್ಫರ್ಮ್ ಮಾಡಿದ್ದಾರೆ ಅಫಿಷಿಯಲ್ ಆಗಿ ಶುಕ್ರವಾರ ಅಂತಂದ್ಬಿಟ್ಟು. ಇದು ಬೇತಮಂಗಲ ಕೆರೆಯಲ್ಲಿ ಎಷ್ಟೋ ವರ್ಷಗಳಾದ್ಮೇಲೆ ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬೇತಮಂಗಲ ಕೆರೆ ಹೂಳು ತೆಗೆದ್ಮೇಲೆ ನಾನು ಖಂಡಿತ ಇಲ್ಲೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಕನಸು ಮಾಡಿದ್ದೆ, ಕನಸು ಕಟ್ಟಿದ್ದೆ. ಆದರೆ ಮಾಡೋಕ್ಕಾಗಿರ್ಲಿಲ್ಲ. ಹೂಳೆಲ್ಲ ತೆಗೆದ್ವಿ, ಮಳೆ ಬಂತು, ಆಮೇಲೆ ಏನೇನೋ ಕಾರಣಗಳಿಂದ ನಾವಿಲ್ಲಿ ಕಾರ್ಯಕ್ರಮನೇ ಮಾಡೋಕ್ಕಾಗಿರ್ಲಿಲ್ಲ. ಇದು ಈ ರೀತಿ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಅವಕಾಶ ದೇವ್ರು ಕೊಡ್ತಾರೆ ಅನ್ನೋವಂಥದ್ದನ್ನು ನನಗೆ ಗೊತ್ತಿರಲಿಲ್ಲ, ಊಹೆ ಕೂಡ ನಾನು ಮಾಡಿರಲಿಲ್ಲ. ನನಗೆ ಖುಷಿ ಇದೆ, ನಾನು ರೈತರು ಈ ಭಾಗದಲ್ಲಿ ಖುಷಿ ಪಡ್ತಾ ಇದ್ದಾರೆ. ಈ ಭಾಗದಲ್ಲಿ ಏನು ಬೇಡಿಕೆ ಇಟ್ಟಿದ್ರು, ಸಾರ್ವಜನಿಕವಾಗಿ ಏನು ಬೇಡಿಕೆ ಇಟ್ಟಿದ್ರು ಅದು ಫಲಿಸಿದೆ. ಅದಕ್ಕೋಸ್ಕರ ಸರ್ಕಾರಕ್ಕೂ ಮತ್ತು ಇಲಾಖಾ ಮಂತ್ರಿಗಳು ಮನಸ್ಸು ಮಾಡದೆ ಹೋಗಿದ್ರೆ ಒಂದು ರೂಪಾಯಿ ಗ್ರ್ಯಾಂಟ್ ತರೋ ಪರಿಸ್ಥಿತಿ ಇರಲಿಲ್ಲ. ಒಂದೇ ಒಂದು ರೂಪಾಯಿ ಗ್ರ್ಯಾಂಟ್ ತರೋಕೆ ಆಗ್ತಿರ್ಲಿಲ್ಲ. ಇಡೀ ರಾಜ್ಯದಲ್ಲಿ ಯಾವ ಕ್ಷೇತ್ರಕ್ಕೂ ಅನುದಾನ ಕೊಟ್ಟಿರಲಿಲ್ಲ. ಅವ್ರ ಕ್ಷೇತ್ರಕ್ಕೂ ಕೂಡ ಅವ್ರು ಗ್ರ್ಯಾಂಟ್ ಕೊಟ್ಟಿಲ್ಲದೆ ಇರೋಂಥ ಸಂದರ್ಭದಲ್ಲಿ ನನಗೆ ಅನುದಾನ ಕೊಟ್ಟರು, ಬ್ರಿಡ್ಜಸ್ಗೆ ಅನುದಾನ ಕೊಟ್ಟರು. ಅದಕ್ಕೆ ನಾನು ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ ಆ ಕಾರ್ಯಕ್ರಮದಲ್ಲಿ ಅವ್ರನ್ನ ಗೌರವಿಸ್ಬೇಕು, ಅಭಿನಂದಿಸಬೇಕು. ನನ್ನ ರೈತರ ಎಷ್ಟು ಸಂಕಷ್ಟಗಳಿತ್ತು ಅದಕ್ಕೆ ಪರಿಹಾರ ಹುಡುಕಿದ್ದಾರೆ. ಅದಕ್ಕೆ ಈ ವಿಶೇಷವಾಗಿ ಈ ಕಾರ್ಯಕ್ರಮ ಗೌರವ ಸೂಚಿಸ್ತೀವಿ. ಆ ದಿನ ಬಂದು ರೈತರಿರ್ಬೋದು, ಈ ಭಾಗದ ಹಳ್ಳಿಯಲ್ಲಿ ಜನಸಾಮಾನ್ಯರಿರ್ಬೋದು, ಆ ಕಾರ್ಯಕ್ರಮದಲ್ಲಿ ನಾವು ವಿಶೇಷವಾಗಿ ಈ ಕಾರ್ಯಕ್ರಮ ಯಶಸ್ವಿ ಮಾಡೋದು, ಸರ್ಕಾರ ಗೌರವ ಸೂಚಿಸೋದು. ವಿಶೇಷವಾಗಿ ಈ ಮಂತ್ರಿಗಳು ಬಹಳ ಸರಳಿದ್ದಾರೆ. ಅವರು ಯಾವ ಥರ ನಡ್ಕೋತಾರೆ ಅಂದರೆ ಯಾವತ್ತು ಮಂತ್ರಿ ಥರನೇ ಯಾವತ್ತೂ ಕಾಣಲ್ಲ. ಅದು ಒಂದು ನನ್ಗೆ ಅವ್ರನ್ನ ನೋಡಿದ್ರೆ ತುಂಬ ಖುಷಿ. ಮಾತು ಕೂಡ ತುಂಬ ಕಡಿಮೆ, ಒಬ್ಬೇ ಒಬ್ಬ ಗನ್ಮ್ಯಾನ್ ಕೂಡ ಅವ್ರ ಪಕ್ಕದಲ್ಲಿರಲ್ಲ. ಅವ್ರನ್ನ ಅವ್ರ ಕ್ಷೇತ್ರದಲ್ಲಿ ಸಾಹುಕಾರ್ರೆ ಅಂತ ಕರೀತಾರೆ. ಆದರೆ ಅವ್ರು ನಡ್ಕೊಳ್ಳೋ ರೀತಿ ಎಲ್ಲ ನೋಡಿದ್ರೆ ಎಂಥ ಅವ್ರ ಪಕ್ಕದಲ್ಲಿ ಬಡವ್ರ ಮುಂದೆ ಹೋಗಿ ಕುತ್ಕೊಂಡಿರ್ತಾರೆ, ಕೆಲಸ ಮಾಡ್ತಾರೆ, ಅರ್ಥ ಮಾಡ್ಕೊತಾರೆ, ಜನಗಳನ್ನ ಮನಸ್ಥಿತಿ ಅರ್ಥ ಮಾಡ್ಕೊಂಡು ನಡೆಯುವಂಥ ನಾಯಕರು ನನ್ನ ಜಿಲ್ಲೆಗೆ, ನನ್ನ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ ಅಂತ ಖುಷಿ ಪಡ್ತೀನಿ. ಜನಗಳ ಮನಸ್ಥಿತಿ, ಮನಸ್ಸನ್ನ ಕಷ್ಟ ಸುಖನ ಅರ್ಥ ಮಾಡ್ಕೊಂಡು ಕೆಲಸ ಮಾಡೋ ನಾಯಕರು ಅಂತ ನಾನು ಹೇಳ್ತೀನಿ ಅವ್ರ ಬಗ್ಗೆ.
ಈ ಗ್ರಾಮಸ್ಥರು.
ಪ್ರತಿ ಹಳ್ಳಿ ಯಾರು ಸಹಾಯ ತಗೋತಾ ಇದೀವಿ ಅಂತಲ್ಲ, ಈ ಕೆಲಸ ನೋಡಿ ಖುಷಿ ಪಡೋರೆಲ್ಲರೂ ಈ ಕಾರ್ಯಕ್ರಮನ ಭಾಗಿಯಾಗಬೇಕು ಅಂತ ಹೇಳ್ತೀನಿ. ಇದು ಒಂದು ಚರಿತ್ರೆಯಲ್ಲಿ ನೂರು ವರ್ಷದ ಚರಿತ್ರೆಯಲ್ಲಿ ಉಳಿದೋಗುವಂಥ ಕೆಲಸ ಮಾಡಿದ್ದಾರೆ, ಸಾಧನೆ ಮಾಡಿದ್ದಾರೆ, ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಅನುದಾನ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಈ ಕೆಲಸ ಗೌರವವಾಗಿ ಮಾಡಿದ್ದಾರೆ, ಸರ್ಕಾರ ಮಾಡಿದೆ ಅಥವಾ ನಿಮ್ಮ ಶಾಸಕರು ಮಾಡಿದ್ದಾಳೆ, ಗೌರವವಾಗಿ ನಡ್ಕೊಂಡಿದ್ದಾರೆ ಅಂದರೆ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಗಂಟೆಗೆ ಪ್ರೋಗ್ರಾಮ್ ಸ್ಟಾರ್ಟ್?
ಲೆವೆಲ್ ನೀರು ಆ ಡೋರ್ ಲೆವೆಲ್ಗೆ ಕರೆಕ್ಟಾಗಿ ಇಲ್ಲಿ ನಿಲ್ಲುತ್ತೆ ಮೇಡಮ್. ಈ ಕಂಟು ಬರುತ್ತೆ.
ಕೆರೆ ತುಂಬಿದ್ರೆ ಇದ್ರ ಮೇಲೆ
ಗೋಡಿಗೆ ಕೋಡಿ ಹೋದ ಅದ್ರ ಮೇಲೆ ಬರ್ತಾ ಇದೆ.
ಮಾಯಿಗಳು ಮೇಡಮ್, ಮಾಯಿಗಳು ಜಿಂಕೆಗಳು, ಜಿಂಕೆ ಜಾಸ್ತಿ, ಜಿಂಕೆ ಜಾಸ್ತಿ.
ಅದ್ರಲ್ಲಿ ಮಾಡ್ಬೇಕು.
ಆಯ್ತು, ನೀರು ಪಾಸ್ ಆಗು. ಐನೂರು ಕೆರೆ ನೀರು ಬಂದ್ರೆ ಇಲ್ಲೇ ಹೊರಟೋಗ್ತದೆ. ಅವ್ರಿಗೇನು
ನಾಳೆ ಎಲ್ ಇ ಡಿ ಸ್ಕ್ರೀನ್ಸ್.